ಗೆನ್ನೇರಹಳ್ಳಿ ಗ್ರಾಮದಲ್ಲಿ ಚರಂಡಿ ಸಮಸ್ಯೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವೆಂಕಟೇಶಪ್ಪ ಭೇಟಿ ನೀಡಿ ಪರಿಶೀಲನೆ. ಕೂಡಲೇ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಳ್ಳದಿದ್ದರೆ ಪಂಚಾಯಿತಿ ಎದುರು ಉಗ್ರ ಹೋರಾಟ, ದಲಿತ ಮುಖಂಡರ ಎಚ್ಚರಿಕೆ. ಸುಂದ್ರಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆನ್ನೇರಹಳ್ಳಿ ಗ್ರಾಮದಲ್ಲಿ ಚರಂಡಿ ಸಮಸ್ಯೆಯಿಂದಾಗಿ ಗ್ರಾಮದ ಹಲವೆಡೆ ದುರ್ನಾತ ಬೀರುತ್ತಿದ್ದು, ಈ ಕುರಿತು ದಲಿತ ಮುಖಂಡರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರು. ಇಂದು ಗೆನ್ನೇರಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ ಇಒ ವೆಂಕಟೇಶಪ್ಪ ಪರಿಶೀಲನೆ ನಡೆಸಿದರು. ಹಲವೆಡೆ ಅವೈಜ್ಞಾನಿಕ ಚರಂಡಿ ನಿರ್ಮಾಣ ಹಾಗೂ ಒತ್ತುವರಿಯಿಂದ ಕೊಳಚೆ ನೀರು ರಸ್ತೆ ಮೇಲೆ ಹರಿಯುತ್ತಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ವೇಳೆ ಮಾತನಾಡಿದ ದಲಿತ ಮುಖಂಡರು, ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಕಲ್ಪಿಸುವಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಸಂಪೂರ್ಣವಾಗಿ ವಿಫಲವಾಗಿದ್ದು, ಕೂಡಲೇ ಸ್ವಚ್ಛತಾ ಕಾರ್ಯ ಕೈಗೊಳ್ಳದಿದ್ದರೆ ಪಂಚಾಯಿತಿ ಎದುರು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್, ಅಧ್ಯಕ್ಷ ಸುವರ್ಣ ವೆಂಕಟರಾಮಪ್ಪ, ದಲಿತ ಮುಖಂಡರಾದ ಲಕ್ಷ್ಮಯ್ಯ, ಪಾರಂಡಳ್ಳಿ ಕೃಷ್ಣಮೂರ್ತಿ, ಸಂದಾ ಮುನುಸ್ವಾಮಿ, ಸುರೇಶ್ ಬಾಬು ಸೇರಿದಂತೆ ಇತರೆ ಮುಖಂಡರು ಹಾಗೂ ಗ್ರಾಮಸ್ಥರು ಇದ್ದರು.
ಈ ವರ್ಷದಿಂದ ಎನ್ಎರಳ್ಳಿಗೆ ಮೀಸಲಿಟ್ಟಿರೋ ಹಣ ಏನಾಗಿದೆ, ಯಾಕೆ ಇಷ್ಟು ದಿನ ಮಾಡಿಲ್ಲ? ಕಾಯಿಲೆಗಳು ಇದೆ ಆಲ್ರೆಡಿ. ಇವಾಗ ಐದು ವರ್ಷದಿಂದ ಯಾಕೆ ಮಾಡಿಲ್ಲ? ಐದು ವರ್ಷದಿಂದ ನಮ್ಗ ಗೆನ್ನೇರಹಳ್ಳಿ ಮೀಸಲಿಟ್ಟಿರೋ ದುಡ್ಡು ಹಣ ಏನಾಯ್ತು, ಯಾಕೆ ಮಾಡಿಲ್ಲ?
ಮೀಸಲಿಟ್ಟಿರೋ ಪ್ರಕಾರ ಕಾಮಗಾರಿಗಳಾಗಿದ್ದಾವೆ.
ಎಲ್ಲಿ ಸರ್? ಯಾವ್ದು ತೋರಿಸಿ ಸರ್.
ಆಗಿದ್ದಾವೆ.
ಆಗಿದೆ ಬಂದ್ಬಿಟ್ರೆ ಕೊಟ್ಟಲ್ಲ, ಇವಾಗ ತೋರ್ಸು.
ತೋರಿಸ್ತೀನಿ ನಾನು ನಿಮ್ಗೆ ಪಟ್ಟಿಗೆ ತಾನೇ.
ಊರಲ್ಲೇ ಇದ್ದೀವಲ್ಲ, ನಡಿ, ನಾವು ಬರ್ತೀವಿ. ಎಲ್ಲಿ ಕೆಲಸ ತೋರಿಸಿ.
ಅದಕ್ಕೇನೆ.
ಇಲ್ಲಿ ಕ್ಲೀನ್ ಮಾಡಿರೋ ನಿಜ ಏನೋ ಇವಾಗ ಎತ್ತಿದ್ದಾರೆ ನೋಡು, ಈ ತರ ಒಂದ್ ಎರಡ್ ಸಲ ಮಣ್ಣು ಎತ್ತಿದ್ರು ಇವರು, ಪಕ್ಕದ ಮನೆಯವರು ಎತ್ತಿದ್ರು. ಏನಪ್ಪಾ ಎಲ್ಲಿ ಎತ್ತಿಲ್ವೇನೋ?
ಹೌದು, ನಿಜ.
ಅದಕ್ಕೆ ಸಾವಿರ ರೂಪಾಯಿ ದುಡ್ಡು ಏಜೆಂಟ್ ಕೆಲಸ ಕೂಲಿ ಕೂಡ ಕೊಟ್ರು ಅವನ್ಗೆ, ಕರೆಕ್ಟಾ? ಆ ಎರಡ್ ಸಲ ಅವನು ಪೃಥ್ವಿ ಅನ್ನೋ ಹುಡುಗ ಕಾಲೋನಿಯಲ್ಲಿ ಅವತ್ತು ನಮ್ಮ ಮನೆ ಸುತ್ತಗಡೆ ಎಲ್ಲ ಬ್ಲಾಕ್ ಆಗ್ಬಿಟ್ಟಿದ್ದಣ್ಣ, ಈ ಕೊಳಚೆ ನೀರು ಗೊಬ್ಬು ವಾಸನೆ ನಾರ್ತಾ ಇದೆ, ಏನ್ ಮಾಡೋದು ಅಂತ ಹೇಳಿ ಅವನ ಎರಡ್ ಸಲ ಎತ್ತಿದ್ದಕ್ಕೆ ಸಾವಿರ ರೂಪಾಯಿ ನಾನೇ ಈಸ್ಕೊಟ್ಟೆ. ಅವ್ರು ವೆಂಕಟೇಶಪ್ಪ ವೆಂಕಟೇಶಪ್ಪ ಅಂತ ಒಬ್ರು ಇದ್ದಾರೆ, ಅವ್ರ ಹತ್ರ ಕ್ಲೀನ್ ಮಾಡುತ್ತೆ. ಇವಾಗ ಇವ ನೀನ್ ಬಂದಿದ್ದಕ್ಕೆ ಇವತ್ತು ಬಂದಿದ್ದಾರೆ ಸರ್ ಪಿ ಡಿ ಅವರು.
ನೋಡಪ್ಪ, ಹಂಗೆಲ್ಲ ಮಾಡೋದು ಬೇಡ. ನೋಡಪ್ಪ, ಅದೆಲ್ಲ ಬಿಟ್ಬಿಡಿ, ಅದು ಬೇಡ, ಮುಗ್ದೋಯ್ತು ಕತೆ. ಈಗ ನೋಡಿ, ಇದು ನೀವು ವೈಜ್ಞಾನಿಕವಾಗಿ ಮಾಡಿಲ್ಲ, ಹಾ ಅಲ್ವಾ? ಮಾಡಿದೀರಾ?
ಜೈ ಭೀಮ್ ಬಂಧುಗಳೇ, ಏನ್ ಇವತ್ತಿನ ದಿನ ಗೆನ್ಯಾಳ ಗ್ರಾಮದಲ್ಲಿ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಬಂದಿದ್ದಾರೆ. ನಮ್ಮ ಸಂಘಟನೆ ವತಿಯಿಂದ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ನಾಳೆಯಿಂದ ಏನಾದ್ರೂ ಗೆನ್ನೇರಹಳ್ಳಿ ಕಾಲೋನಿಯಲ್ಲಿ, ಗೆನ್ನೇರಹಳ್ಳಿ ಈಗ ಫುಲ್ ಯಾವ್ದಾನ ಕಾಲೋನಿ ಅಲ್ಲ, ಎಲ್ಲ ಈ ಊರಲ್ಲಿ ಏನಾದ್ರೂ ಕೆಲಸ ಕಾಮಗಾರಿಕೆಗಳು, ಒಳಚರಂಡಿ ರಸ್ತೆಗಳೇನಾದ್ರೂ ರೆಡಿ ಮಾಡಿಲ್ಲ ಅಂದ್ರೆ, ಕಾಮಗಾರಿಗೆ ಏನಾದ್ರು ಮುಂದುವರೆದಿಲ್ಲ ಅಂದ್ರೆ, ನಮ್ಮ ಸಂಘಟನೆ ವತಿಯಿಂದ ಗ್ರಾಮ ಪಂಚಾಯತಿ ಕಚೇರಿ ಮುಂಭಾಗ ಧರಣಿ ಹೋರಾಟ ಹಮ್ಮಿಕೊಂಡು ನಾವು ನಿರಂತರವಾಗಿ ಕೆಲಸ ಕಾಮಗಾರಿಗಳು ಪೂರೈಸುವವರೆಗೂ ಧರಣವನ್ನು ಹಮ್ಮಿಕೊಂತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಮನೆಗಳು ಈ ಸತ್ ಮಾಡ್ತಾ ಇಲ್ಲ.
ಇವತ್ತು ಈ Manjunath sir P D ಅವರು, ನಾನು ಸಂಘದ ಲೆಟರ್ ಅಲ್ಲಿ ಲೆಟರ್ ಅಲ್ಲಿ ಯಾವ್ದೋ ಒಂದು ಇದು ಕೊಟ್ಟೆ, ಇದುವರೆಗೂ ರಿಪ್ಲೈ ಕೊಟ್ಟಿಲ್ಲ, ಇದುವರೆಗೂ ಬಂದಿಲ್ಲ.
ಇದೇನಮ್ಮ?
ನಾವು ಸುಮಾರು ಸಲ ಕರೆದ್ರು ಕೂಡ ಪಿ ಡಿ ಅವರು ಬಂದಿಲ್ಲ. ಗೆನ್ನೇರಹಳ್ಳಿಗೆ ಕಾಲೋನಿಯಲ್ಲಿ ಟೋಟಲ್ ರೋಡ್ ಎಲ್ಲ ಹದಗೆಟ್ಟೋಗಿದೆ ನೋಡಿ, ಬೇಕಾದ್ರೆ ನೀವೇ ನೋಡಿ. ಚರಂಡಿ ಕೊಳಚೆ ನೀರು, ಸೊಳ್ಳೆ, ಚಿಕನ್ ಗುನ್ಯ, ಡೆಂಗು ಜ್ವರ ಇವಾಗ ಬರೋ ಸಾಧ್ಯತೆ ಇದೆ. ನಾನು ಹೆಲ್ತ್ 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 ಇನ್ಸ್ಪೆಕ್ಟರ್ ಕೂಡ ಅರ್ಜಿ ಕೊಟ್ಟಿದ್ದೀನಿ, ನಾನು ಇ ಒ ಸಾಹೇಬ್ರಿಗೆ ಲೆಟರ್ ಕೊಟ್ಟಿದ್ದೀನಿ, ಪಂಚಾಯತ್ಗೆ ಲೆಟರ್ ಕೊಟ್ಟಿದ್ದೀನಿ. ಯಾವುದೇ ಒಂದು ಇದುವರೆಗೂ ಯಾವುದೇ ಒಂದು ಡೆವಲಪ್ಮೆಂಟ್ ಮಾಡಿಲ್ಲ, ಕಾಣಿಸಿಲ್ಲ. ಅದಕ್ಕೆ ಇವತ್ತು ನಾವೇ ಒಂದು ತಿಂಗಳಿದ್ದ ಕಾರ್ಯನಿರ್ವಹಣಾ ಅಧಿಕಾರಿಗಳ ಹತ್ರ ಹೋಗಿ ಇ ಒ ಸಾಹೇಬ್ರ ಹತ್ರ ಸುತ್ತಾಡಿ ಸುತ್ತಾಡಿ ಅವ್ರು ಇವತ್ತು ಡೇಟ್ ಕೊಟ್ರು. ಇವತ್ತು ಖಂಡಿತ ನಿಮ್ ಊರಿಗೆ ನಾನೇ ಬಂದು ಖುದ್ದು ವಿಸಿಟ್ ಮಾಡ್ತೀನಿ, ನಾನು ವಿಸಿಟ್ ವಿಸಿಟ್ ಮಾಡ್ತೀನಿ, ಪರಿಶೀಲನೆ ಮಾಡ್ತೀನಿ, ಖುದ್ದು ಪರಿಶೀಲನೆ ಮಾಡಿಬಿಟ್ಟು ಪಂಚಾಯತ್ ಮೂಲಕ ಕೆಲಸ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಇ ಒ ಸಾಹೇಬ್ರು ಬಂದಿದ್ದಾರೆ. ತಾವು ಕೇಳಿ ಇವಾಗ ನೀವು ಖುದ್ದಾಗಿ ನೋಡಿ ಯಾವ ತರ ಪರಿಸ್ಥಿತಿ ಇದೆ. ಇದು ವಾಟರ್ ಪ್ಲಾಂಟ್ ಘಟಕ ಇದೆ, ಮೇಡಮ್ ಅವ್ರು ಬರ್ತಾರಂತೆ. ಮೇಡಮ್ ಅವ್ರನ್ನೇ ನಮ್ಮ ಸಂಘದವರೆಲ್ಲ ಬಂದು ಆ ಅಮ್ಮ ಬರ್ತದಂತೆ ನಮ್ಮ ಮನೆ ನನ್ನೇ ನಮ್ಮ ಮನೆ ಹೇಳಿದ್ರು. ನಾವು ಬಂದಿಲ್ಲಿ ಆ ಅಮ್ಮನ ಇಲ್ಲಿ ಕಾಲೋನಿಯಲ್ಲಿ ನೋಡ್ಸಕ್ಕೆ ಪ್ರಯತ್ನ ಪಡ್ತೀವಿ. ಟೋಟಲ್ ನಮ್ಮ ಸಂಘ ಎಲ್ಲ ಬಂದು ಅವತ್ತು ಕಾಯ್ಕೊಂಡಿರ್ತೀವಿ. ಆ ಎಮ್ ಬರೋ ದಿನ ಆ ಎಮ್ ಎಲ್ ಎನು ಎಮ್ ಎಲ್ ಎಗೂ ಕಾಲೋನಿ ನೋಡಕ್ಕೆ ತೋರ್ಸಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಏನಿದೆ ಅದ್ರ ಪ್ರಕಾರ ನಾವು ಬಂದು.
ಈಗ ಮೊದಲು ಮಾಡಿರೋದು ಸ್ವಲ್ಪ ತಪ್ಪು ಮಾಡಿದ್ದಾರೆ. ಅದು ಮೋರಿ ಸರಿಯಾಗಿ ಹಾಕಿಲ್ಲ, ಆ ನೀರು ಅಲ್ಲಿ ಮಧ್ಯದಲ್ಲಿ ಎಲ್ಲೋ ಪೈಪ್ ಡಿಸ್ಟೆನ್ಸ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸರಿ ಮಾಡಿಸಿ ಎಲ್ಲ ತೆಗೆಸ್ಬಿಡ್ತೀವಿ. ಈಗ ಈಗ ಆಲ್ರೆಡಿ ಕಟ್ ಮಾಡಿಸಿದ್ವಿ, ಎಲ್ಲ ತೆಗೆಸಿ ಹೊಸ ಒಂದು ಪೈಪ್ ತಂದು ಹಾಕಿ ಇದನ್ನು ಮತ್ತೆ ಅದು ಚರಂಡಿ ಕೂಡ ಅಲ್ಲಿವರೆಗೂ ಮಾಡೋಕ್ಕೆ ನಾನು ಹೇಳಿದ್ದೀನಿ. ನಾಳೆಯಿಂದಲೇ ಕೆಲಸ ಬಿಡ್ತಾರೆ. ಕ್ಲೀನಿಂಗು ನಾಳೆ ಮಾಡ್ತಾರೆ. ಕ್ಲೀನಿಂಗ್ ಮತ್ತು ಹೊಸ ಕಾಮಗಾರಿನೂ ಕೂಡ ನಾಳೆಯಿಂದ ಸ್ಟಾರ್ಟ್ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ಹೇಳಿದ್ದಾರೆ ಲಕ್ಷ್ಮಯ್ಯ ಹೇಳಿದ್ದಾರೆ, ಸಂಘಟನೆಯವರು ಮತ್ತು ಕೃಷ್ಣಮೂರ್ತಿ ಎಲ್ಲ ನಮ್ಮ ನಮ್ಮ ಮುದ್ದರಾಮಣ್ಣ ಅವರೆಲ್ಲ ಹೇಳಿದ್ದಾರೆ. ಈಗ ಅವರಿಗೆ ಸ್ವಲ್ಪ ನೋಡಪ್ಪ ಹಿಂಗೆಲ್ಲ ಮಾಡುತ್ತೆ ಅದು ಹೆಣ್ ಹೆಣ್ಮಕ್ಳಿಗೆ ಮತ್ತೆ ಊರೆಲ್ಲ ಕೂಡ ತಾವು ಲಕ್ಷ್ಮಯ್ಯ ತಾವು ಕೂಡ ನೋಡಿದಿರಪ್ಪ, ಏನು ಊರಲ್ಲಿ ಸ್ವಲ್ಪ ಮೆಟ್ಲು ಗಿಟ್ಲು ಕಟ್ಕೊಂಡು ಸೌದೆ ಇನ್ನೊಂದು ಮತ್ತೊಂದು ಹಾಕೊಂಡು ಅದೆಲ್ಲ ಮಾಡಿದ್ದಾರೆ.
ಇದು ಕ್ಲೀನ್ ಮಾಡಿದ ತಕ್ಷಣ ಹಂಗೆ ಬ್ಲೀಚಿಂಗ್ ಪೌಡರ್
ಅದು ಸ್ವಲ್ಪ ಹೇಳಿ, ನೀವು ಹೇಳಿ ಸ್ವಲ್ಪ ಅದೆಲ್ಲ ಎತ್ಬಿಟ್ರೆ ಎಲ್ಲ ಈ ಸಲ ಕ್ಲೀನಾಗಿ ಸ್ವಚ್ಛತೆ ಕಾರ್ಯ ಈಗ ಪ್ರಾರಂಭ ಮಾಡ್ತೀವಿ ನಾಳೆಯಿಂದ ಸ್ಟಾರ್ಟ್.
ಸರ್, ಕ್ಲೀನ್ ಮಾಡಿದ ತಕ್ಷಣ ಹಂಗೆ ಬ್ಲೀಚಿಂಗ್ ಪೌಡರ್
ಸರ್, ದಾರಿಯಲ್ಲಿ
ಅಲ್ಲಲ್ಲ, ಮತ್ತೆ ಬರ್ತೀನಿ ನಾನು
ಆಯ್ತು ಸರ್.
ಮೆಟ್ಲು ಕಟ್ಟಿ.
ನೋಡಿಪ್ಪ, ಇವತ್ತಿಗೆ ಬಿಡಲ್ಲ, ಮತ್ತೆ ಕೂಡ ಬರ್ತೀನಿ. ಮತ್ತೆ ಏನು ಯಾವ ಥರ ಮಾಡಿದ್ದಾರೆ ಏನು ಅಂತೇಳಿ ನಾನು ಆಯ್ತು, ನಾನು ಮಾಡಿಸ್ತೀನಿ, ನಾನು ಮಾಡಿಸ್ತೀನಿ.
ಇವತ್ತು ಬೇತಮಂಗಲ ಹೋಬಳಿ ಕೆ ಜಿ ಎಫ್ ತಾಲೂಕು ಗೆನ್ನೇರಿಯಲ್ಲ ಗ್ರಾಮದಲ್ಲಿ ಇದ್ದೀವಿ. ನನ್ನ ಹೆಸರು ಎಂ ಇ ಕೃಷ್ಣಮೂರ್ತಿ ಅಂತ, ಪ್ರಬುದ್ಧ ಪ್ರಜಾವೇದಿಕೆ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಮೊನ್ನೆ ಒಂದು ನಾಲ್ಕೈದು ದಿವಸಕ್ಕೆ ಮುಂಚೆ ನಮ್ಮ ಅಧ್ಯಕ್ಷರಾದ ನಮ್ಮ ಸಂಘಟನೆ ಅಧ್ಯಕ್ಷರಾದ ಶ್ರೀನಾಥ್ ಮಾಸ್ಕರ್ ಬಂದು ಈ ಊರಿನ ಎಲ್ಲ ಏನು ಸಮಸ್ಯೆಗಳಿದ್ದಾವೆ ಅಂತ ಆಲಿಸ್ಕೊಂಡು ಬಂದರು. ಬಂದಾಗ ನಮ್ಗೆಲ್ಲ ತಿಳಿಸಿದ್ರು. ತಿಳಿಸಿ ನಾವೆಲ್ಲ ಮಾತಾಡಿ ಒಂದಿನ ಮಾತಾಡ್ಬೇಕಂತೇಳಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಅರ್ಜಿಯನ್ನ ಲಕ್ಷ್ಮಯ್ಯ, ಈ ಗ್ರಾಮದ ಅಂಬೇಡ್ಕರ್ ವಾದ ತಾಲೂಕು ಸಂಚಾಲಕರಾದ ಲಕ್ಷ್ಮಯ್ಯ ಮತ್ತು ನಾನು ಹೋಗಿ ಒಂದು ಮನವಿಯನ್ನು ಸಲ್ಲಿಸ್ತೀವಿ ಸರ್. ಸಲ್ಲಿಸಿದಾಗ ಅವರು ಈ ಹೊಸ ಕಾರ್ಯನಿರ್ವಹಣಾಧಿಕಾರಿಗಳು ಹೇಳ್ತಾರೆ, ನಾನು ನಿಮ್ಗೆ ಒಂದು ಡೇಟನ್ನ ನಿಗದಿಪಡಿಸ್ತೀನಿ, ಆ ಡೇಟ್ಗೆ ನೀವೆಲ್ಲ ಬಂದು ಗ್ರಾಮಸ್ಥರಲ್ಲಿದ್ರೆ ಅದು ಏನಾಗಿದೆಲ್ಲ ಅನಾಹುತಗಳು ಏನದು ಗಲೀಜಿದೆ ಅದೆಲ್ಲ ಕ್ಲೀನ್ ಮಾಡ್ಸೋದು ಜವಾಬ್ದಾರಿ ನಂದು ಅಂತ ಹೇಳಿ ಇವತ್ತು ನಮ್ಗೆ ಹನ್ನೊಂದು ಮತ್ತು ಹನ್ನೆರಡು ಗಂಟೆಗೆ ಬರ್ತೀವಿ ಅಂತ ಹೇಳಿ ಆಶ್ವಾಸನೆ ನೀಡಿದ್ರು. ಏನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಐದು ವರ್ಷದಿಂದ ಇಲ್ಲಿ ಏನು ಕೆಲಸ ಮಾಡಿಲ್ಲ ಅಂತೆಲ್ಲ ಗ್ರಾಮದ ಆರೋಪ ಇದೆ. ಇಂಥ ಅಧಿಕಾರಿಗಳು ಪಿ ಡಿ ಒಗೆ ಲಾಯಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವರು ಇವರು ಈ ಊರಲ್ಲಿ ಈ ಊರಲ್ಲೆಲ್ಲ ಬೇರೆ ಊರುಗಳಲ್ಲಾಗಲಿ ಎಲ್ಲೇ ಗಲೀಜಿದ್ರೂ ಖಾಲಿ ಕ್ಲೀನ್ ಮಾಡಕ್ಕೆ ಅವ್ರು ಬರಲ್ಲ. ಮತ್ತೆ ಅವ್ರ ಮನೆ ಮುಂದ್ಗಡೆ ಗಲೀಜಿದ್ರೆ ಇಟ್ಕೊಳ್ತಾರಾ? ಅವ್ರ ಮಕ್ಕಳಿಗೆ ಏನಾದ್ರೂ ಅನಾಹುತಗಳಾಗ್ತಾರೆ, ಅವ್ರು ಸುಮ್ಮನೆ ಹೋಗ್ತಾರಾ? ಅವ್ರ ಹಾಸ್ಪಿಟ್ಲ್ಗೆ ಹೋಗಲ್ವಾ? ಅವ್ರ ಜ್ವರ ಬರಲ್ವಾ? ಡೆಂಗು ಜ್ವರ, ಚಿಕನ್ ಅದು ಇದು ಕಾಯಿಲೆಗಳು ಬಂದು ಅಲ್ತಾಡಿದ್ರೆ. ಯಾಕಂದ್ರೆ ಈ ಊರ್ ತಕ್ಕಂತ ಗ್ರಾಮ, ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲಾ ಜನರು ಬಡವರಾಗಿರ್ತಾರೆ, ಯಾರು ಶ್ರೀಮಂತರೇನಲ್ಲ. ಆ ಇಲ್ಲಿ ಕೂಲಿ ಮಾಡೋದು ಹೊಟ್ಟೆ ತುಂಬಿಸ್ಕೊಳ್ಳೋದು ಕಷ್ಟ ಅಂದ್ರೆ ಅವರ ಹಾಸ್ಪಿಟ್ಲು ಅದು ಇದು ತೋರ್ಕೊಳ್ಳಿ ಹೆಂಗ್ ಸರ್? ಆದ್ರಿಂದ ಇವತ್ತು ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತೆ ಪಿ ಡಿ ಅವರು ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ. ನಾನು ಏನು ಗನ್ನೇರಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಾಲುವೆಯನ್ನ ಏನೇನು ಇದಿದೆ ಗಲೀಜು ಎಲ್ಲಾ ಕ್ಲೀನ್ ಮಾಡಿ ಮತ್ತೆ ಹೊಸ ಕಾಮಗಾರಿಯನ್ನ ಮಾಡ್ತೀನಿ ಅಂತ ಹೇಳಿ ಆಶ್ವಾಸನೆ ನೀಡಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಯುವ ಸಾಹೇಬ್ ಹೇಳಿದ್ದಾರೆ ಮತ್ತು ಗ್ರಾಮಸ್ಥರಿಗೂ ಅದೇ ಒಂದು ಆಶ್ವಾಸನೆ ನೀಡಿದ್ದಾರೆ. ಮತ್ತೆ ಮುಖ್ಯವಾಗಿ ಇನ್ನೊಂದೇನೆಂದ್ರೆ, ಗೆನ್ನೇರಹಳ್ಳಿ ಗ್ರಾಮದಲ್ಲಿ ಒಂದು ನೂರ ಇಪ್ಪತ್ತು ಇನ್ನೂರು ಮನೆಗಳು ಇರ್ಬೋದು. ಆದ್ರೆ ಸರ್ಕಾರದಿಂದ ಈ ಸೊತ್ತು ಅನ್ನೋದನ್ನ ಸರ್ಕಾರ ಬಿಡುಗಡೆ ಮಾಡ್ತದೆ. ಬಿಡುಗಡೆ ಬಂದ ಬಿಡುಗಡೆ ಮಾಡಿದಾಗ ಯಾರು ಗ್ರಾಮಸ್ಥರಿರ್ತಾರೋ ಮಾಡ್ಕೊಳ್ದಿರೋರು ಹೋಗಿ ಅಭಿವೃದ್ಧಿ ಅಧಿಕಾರಿ ಕೇಳ್ತಾರೆ ಸರ್. ಕೇಳಿದಾಗ ಅವರ ಅವ್ರಿಗೆ ಉಡಾಪೆ ಉತ್ತರವನ್ನು ಕೊಡ್ತಾರೆ. ಬರೋ ತಿಂಗಳು ಬರುತ್ತೆ, ನಾಳೆ ಬರುತ್ತೆ, ಮಧ್ಯಾಹ್ನ ಬರುತ್ತೆ ಅಂತ ಹೇಳಿ ಈ ಜನರಿಗೆ ಒಂದು ಏನು ಈ ಊರಲ್ಲಿ ಇರ್ತಕ್ಕಂಥ ಊರ ಮನೆಗಳಿಗೆಲ್ಲ ನಾಲ್ಕು ಈ ಸೊತ್ತು ಇದೆ ಅಂತ ಹೇಳಿ ಗ್ರಾಮಸ್ಥರು ಇವತ್ತು ತಿಳಿಸುತ್ತಾರೆ ಸರ್. ಆದ್ರಿಂದ ದಯವಿಟ್ಟು ಯಾವಾಗಾದ್ರೂ ಸರ್ಕಾರಿಯಲ್ಲಿ ಅನು ಅನುಮತಿ ಪಡೆದು ಅವ್ರಿಗೆ ಏನು ಈ ಸೊತ್ತುಗಳನ್ನ ಮಾಡಬೇಕು, ಖುದ್ದಾಗಿ ಅಭಿವೃದ್ಧಿ ಅಧಿಕಾರಿಗಳು ಮಾಡ್ಬೇಕಾ, ಇ ಒ ಸಾಹೇಬ್ರು ಮಾಡ್ಬೇಕಾ, ಸಿ ಒ ಸಾಹೇಬ್ರು ಮಾಡ್ಬೇಕಾ, ಡಿ ಸಿ ಅವ್ರು ಮಾಡ್ಬೇಕಾ, ಏನು ಅನ್ನೋದು ಕಾನೂನು ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಮನೆಗಳು ಬಡವರಿಗೆಲ್ಲರಿಗೂ ಈ ಸೊತ್ತು ಮಾಡಿಕೊಡ್ಬೇಕಂತೇಳಿ ಇವತ್ತು ನಾನು ಮನವಿ ಮಾಡ್ತಾ ಇದ್ದೀನಿ ಸರ್. ದಯವಿಟ್ಟು ಆದಷ್ಟು ಬೇಗನೆ ಈ ಬಡವರಿಗೆಲ್ಲ ಈ ಸೊತ್ತುಗಳನ್ನು ಮಾಡಿಕೊಡ್ಬೇಕು.
ನನ್ನ ಹೆಸರು ಎಂ ಲಕ್ಷ್ಮಿ ಅಂತ, ಸಂಸ್ ಅಂಬೇಡ್ಕರ್ ಆದ ಕೆ ಜಿ ಎಫ್ ತಾಲೂಕು ಪ್ರಧಾನ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ. ಕೆನ್ನೇರಹಳ್ಳಿ ಕಾಲೋನಿಯಲ್ಲಿ ಐದು ವರ್ಷದಿಂದ ಐದು ವರ್ಷ ಐದು ಅವಧಿ ಮುಗ್ದೇ ಹೋಯ್ತು. ಇದುವರೆಗೂ ಯಾವುದೇ ಕಾಮಗಾರಿಕೆ ಆಗಲಿ ಒಂದೇ ಒಂದು ಡೆವಲಪ್ಮೆಂಟ್ ಇಲ್ಲ ಈ ಊರಲ್ಲಿ. ಒಂದೇ ಒಂದು ಕೆಲಸ ಮಾಡಿಲ್ಲ. ಇವಾಗ ಪಿ ಡಿ ಅವರು ಇ ಒ ಸಾಹೇಬ್ರ ಮುಂದ್ಗಡೆ ಏನು ಏನ್ ಸರ್ ಐದು ವರ್ಷದಿಂದ ನಮ್ಮ ಊರಿಗೆ ಬಂದಿರೋ ದುಡ್ಡು ಏನಾಯ್ತು, ಐದು ವರ್ಷದಿಂದ ಮೀಸಲಿಟ್ಟಿರುವ ಏನೋ ಸಬ್ಸಿಡಿ ಹಣ ಏನಾಯ್ತು ಅಂತ ಹೇಳಿದಕ್ಕೆ ನಾವು ಕೆಲಸಗಳು ಮಾಡಿದ್ದೀವಿ ಅಂತ ಉಡಾಪೆ ಉತ್ತರಣ ಸುಳ್ಳು ಆ ಮಾತನ್ನ ಹೇಳಿದ್ರು. ಇವಾಗ ಎಲ್ಲೇ ಕೆಲಸ ಮಾಡಿದಾರೋ ನಮ್ಮ ಕಾಲೋನಿಗೆ ಗ್ರಾಮಸ್ಥರಿಗೆ ಎಲ್ರಿಗೂ ಗೊತ್ತು, ಎಲ್ಲಿ ಕೆಲಸ ಮಾಡಿಲ್ಲ. ಆ ಮತ್ತೆ ನಮ್ಮ ನಮ್ಮ ಗ್ರಾಮಸ್ಥರು ಇ ಒ ಸಾಹೇಬ್ರನ್ನ ಏನದು ಆ ಈ ಸೊತ್ತು ಈ ಸೊತ್ತು ಪ್ರಸ್ತಾವನೆ ಮಾಡಿದ್ದಾರೆ. ಮನೆಗಳಿಗೆ ಈ ಸೊತ್ತು ಇಲ್ಲ. ಇಲ್ಲಿ ಸುಮಾರು ವರ್ಷಗಳಿಂದ ಈ ಊರು ಹುಟ್ಟಿದಾಗಲಿಂದನೂ ಕೆಲವರಿಗೆ ಸುಮಾರು ಮನೆಗಳಿಗೆ ಇಲ್ಲ, ಹಂಗೆ ಇದೀವಿ ಸರ್ ನಾವೆಲ್ಲ. ಅದನ್ನ ನಮ್ಮ ಸಂಘಟನೆಯಿಂದ ಒಂದು ಲೆಟರ್ ನಾಳೆನೆ ಒಂದು ಲೆಟರ್ ಅಲ್ಲಿ ನಮ್ಮ ಸಂಘದ ಲೆಟರ್ ಪ್ಯಾಡ್ ಅಲ್ಲಿ ಒಂದು ಈ ಗ್ರಾಮದ ಪರವಾಗಿ ಎಲ್ಲರ ಪರವಾಗಿ ನಾನೊಂದು ಅರ್ಜಿಯನ್ನ ಕೊಡ್ತೀನಿ ನಾಳೆ. ಏನು ಅವರೇ ಬೇಕಾದ್ರೆ ಪಿ ಡಿ ಅವ್ರು ಬಂದು ಎಲ್ಲಾ ಮನೆಗಳು ಯಾವ್ದಿಲ್ಲ ಯಾವ್ದಿದೆಯೋ ಇಲ್ಲದೇ ಇರೋದಕ್ಕೆ ಅವ್ರ ಹತ್ರ ಇರೋ ದಾಖಲೆತನ ತಕೊಂಡು ಇದೇನೇನು ಇಲ್ಲಿ ಯಾವ್ದು ಕಾಂಪ್ಲಿಕೇಟ್ ಏನಿಲ್ಲ, ಅವ್ರವ್ರ ಮನೆ ಹತ್ರ ಅವ್ರಿದೆ, ಯಾವ್ದು ಗಲಾಟೆಗಳಿಲ್ಲ, ಅವ್ರಿಗೆ ಬಂದು ಅವ್ರು ಮಾಡ್ಬೇಕು. ಒಂದ್ ವೇಳೆ ಅವ್ರಿಗೆ ಏನು ಮಾಡಿಲ್ಲ ಬೇರೆ ಅಂತ ಹೇಳಿದ್ರೆ ನಾವು ಧರ್ನಾ ಮಾಡ್ತೇವೆ ಅದ್ರ ವಿರುದ್ಧ ಕೂಡ. ಒಂದು ಕಾಲೋನಿಗಳಲ್ಲಿ ತುಂಬಾ ಹದಗೆಟ್ಟೋಗಿದೆ. ನಾವು ಎಮ್ ಎಲ್ ಅವ್ರಿಗೂ ಇಲ್ಲಿ ಅವತ್ತು ಹೇಳಿದೀನಿ, ಇಲ್ಲಿ ಬರ್ತಾರಂತೆ ನೆಕ್ಸ್ಟ್ ವೀಕ್ ಅಲ್ಲಿ ಏನೋ ಬರ್ತಾರಂತೆ ಇಲ್ಲಿ ನಮ್ಮೂರ್ಗೆ. ಅವತ್ತು ಆ ಎಮ್ಮನ್ನ ಇದರಲ್ಲಿ ಏನೇನು ಪ್ರಾಬ್ಲಮ್ ಸೈಡ್ಗಳದು, ರೋಡ್ಗಳದು, ಚರಂಡಿಗಳದು ಎಲ್ಲ ನಾವು ಪ್ರಸ್ತಾವನೆ ಮಾಡ್ತೀವಿ. ದಯವಿಟ್ಟು ಪಿ ಡಿ ಅವರು ಏನ್ ಐದು ವರ್ಷದಿಂದ ಕೆಲಸ ಮಾಡಿದ್ಯಾ ಮಂಜುನಾಥ್ ಸರ್, ನೀವು ದಯವಿಟ್ಟು ತೋರಿಸ್ಬೇಕು. ನಾವು ಐದು ವರ್ಷ ಅವಧಿ ಆಗಿದೆ, ಕಾಲೋನಿಯಲ್ಲಿ ಇದುವರೆಗೂ ಒಂದೇ ಒಂದು ಕೆಲಸ ಇಲ್ಲ, ಒಂದು ಕಾಮಗಾರಿಕೆ ಮಾಡಿಲ್ಲ. ಆ ಸದಸ್ಯರ ಅವಧಿನೇ ಮುಗ್ದೋಯ್ತು, ಐದು ವರ್ಷ ಆಗೋಯ್ತು. ಇದುವರೆಗೂ ಗೆನ್ನೇರಹಳ್ಳಿಯಲ್ಲಿ ಪಂಚಾಯತಿಯಿಂದ ಯಾವುದೇ ಒಂದನ್ನು ಅವರು ಪಿ ಡಿ ಅವರು ಮಾಡಿಲ್ಲ. ಕೇಳಿದ್ದಕ್ಕೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದೇನ್ ತೋರಿಸ್ತಾರೋ ನೋಡೋಣ. ಅದರಿಂದ ದಯವಿಟ್ಟು ಈ ನಾಳೆನೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಪೋಸ್ ಏನಾದ್ರು ಮಾಡಿಲ್ಲ ಅಂದ್ರೆ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಪಂಚಾಯತ್ ಅಂದ್ರೆ ನಮ್ಮ ಸಂಘದ ವತಿಯಿಂದ ಧರಣಿ ಮಾಡ್ತೇವೆ ಅಂತ ಹೇಳ್ತಾ.
తప్పిపోతే ఫోన్ చేస్తే కూడా ఫోన్ ఎత్తేలే, తీసేయలే, వచ్చేలే. అవి ఇంత మటుకు
ఐదారేళ్ళు నీకు అడుగుతాము ఈ సొత్తులదే ఈ సొత్తులదే ప్రయత్నం చేస్తూ ఉండాలి. ఫస్ట్ మాకు ఈ సొత్తులు కావాలా, ఈ సొత్తులు చేయాలి.
సార్ మీటింగ్లోనే పెట్టినా మాది ముగ్గురు వేయండి, దాన్ని లేకుండా చేసేది ఏమిటి గురించి తెలియదు.
ఇంటింటికి ఈ సొత్తు చేసేయాల.